ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ ಮಲ್ಲಿಗೆ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. Okay, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಸ್ಯಾಟರ್ಡೆ ಸಾಯಂಕಾಲ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ಬೇಡ, ಮೊನ್ನೆ ತಾನೇ ಹೋಗಿ ಬಂದಿದ್ದೀವಿ ಅಂದ್ಕೊಂಡು ಬಿಟ್ಟಿದ್ದೆ. ಹೋಗೋದಿಲ್ಲ, ಹೋಗೋದು ಹೋಗೋದು ಬೇಡ ಅಂದ್ಕೊಂಡು ಬಿಟ್ಟಿದ್ದೆ. ಬಟ್ ಇವಾಗ ತಾನೇ ನಮ್ಮ ಮನೆಯವ್ರು ಬಂದಿದ್ದರು. ಇಲ್ಲ, ಹಬ್ಬಕ್ಕೆ ರಜೆ ಇದೆ ಒಂದೆರಡು ದಿನ, ಹಾಗೆ ಮ ಊರಲ್ಲೂ ಕೂಡ ಸ್ವಲ್ಪ ಕೆಲಸ ಇದೆ, ಹೋಗಿ ಬರೋಣ ಅಂತ ಹೇಳಿದ್ರು. ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಒಂದೆರಡು ದಿನ ಮತ್ತೆ ಅಮ್ಮ ಮನೆಗೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಇದೆ. ಇವಾಗ ಮಕ್ಕಳು ಕೆಳಗಡೆ ಆಟ ಆಡ್ಕೊತಾ ಇದ್ದರು. ಹಾಗೆ ನನ್ನ ಮಗಳು ಕೂಡ ಕೆಳಗಡೆ ಹೋಗಿ ಆಟ ಆಡ್ತೀನಮ್ಮ ಅಂತ ಹೇಳಿದ್ಲು. ಸೊ ಅವಳನ್ನ ಕಳಿಸ್ತಾ ಇದ್ದೆ. ಗುಂಡನೂ ಕೂಡ ಒಬ್ಬನೇ ಆಗ್ತಾನೆ ಮನೆಯಲ್ಲಿ. ಅವಳು ಅವಳು ಕೆಳಗಡೆ ಹೋಗಿ ಆಟ ಆಡ್ತಾ ಇದ್ದರೆ ಮೇಲ್ಗಡೆ ಇವನು ಒಬ್ಬನೇ ಆಗ್ತಾನೆ, ಬೋರ್ ಹೊಡೆಯುತ್ತೆ. ಸೊ ಪಕ್ಕದಲ್ಲಿರೋ ಮಕ್ಕಳು, ಪಕ್ಕದ ಮನೆಯಲ್ಲಿರೋ ಮಕ್ಕಳು ಸ್ವಲ್ಪ ದೊಡ್ಡವರಿದ್ದಾರೆ. ಸೊ ಅವ್ರ ಜೊತೆಗೆ ಮ ಗುಂಡನ್ನ ಕಳಿಸಿದ್ದೀನಿ ಕೆಳಗೆ. ಅವರು ಸೈಕಲ್ನಲ್ಲಿ ಆಟ ಆಡಿಸ್ತಿದ್ದಾರೆ ಅವ್ರನ್ನ. ಅವ್ರು ಆಟ ಆಡ್ಕೊಳ್ಳಿ, ನಾನು ಸ್ವಲ್ಪ ಕೆಲಸ ಇದೆ, ಊರಿಗೆ ಹೋಗೋದ್ರಿಂದ ಮನೇಲಿರೋ ಕೆಲಸನ ಮಾಡ್ಕೋಬೇಕಾಗಿದೆ ಸ್ವಲ್ಪ. ಸೊ ಸೊ ಹೆಂಗಂದ್ರಂಗೆ ಮನೇನ ಬಿಟ್ಟು ಹೋದರೆ ಏನು ಚೆನ್ನಾಗಿರುತ್ತೆ, ನಮಗೂ ಕೂಡ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಹೊರಗಡೆ ಹೋದಾಗೂ ಕೂಡ ಮನೇಲಿ ಅಷ್ಟೊಂದು ಕೆಲಸ ಇದೆಯಪ್ಪ ಅನ್ನೋ ಒಂದು ಟೆನ್ಷನ್ ಕೂಡ ಇರುತ್ತೆ. ಸೊ ನಾವು ಎಲ್ಲ ಕೆಲಸನೂ ಮಾಡಿಕೊಂಡು ಮನೇನೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಹೋದರೆ ನಮಗೂ ಕೂಡ ಒಂದು ನೆಮ್ಮದಿ ಇರುತ್ತೆ. ನಾವು ಮತ್ತೆ ಮನೆಗೆ ವಾಪಸ್ ಮನೆಗೆ ಬಂದಾಗ ಜಾಸ್ತಿ ಕೆಲಸ ನಮಗೆ ಕ್ಲೀನಿಂಗ್ ಕೆಲಸ ಏನು ಜಾಸ್ತಿ ಇರೋದಿಲ್ಲ. ಸೊ ಸ ಜಸ್ಟ್ ನಾವು ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಗುಂಡ ನಾನು ಕೆಳಗಡೆ ಕಳಿಸಿದ್ದೆ ಆಟ ಆಡೋದಕ್ಕೆ. ಬಟ್ ಅವನು ಹಂಗೆ ಹತ್ತು ನಿಮಿಷದಲ್ಲಿ ಮತ್ತೆ ವಾಪಸ್ ಬಂದುಬಿಡ್ತಾನೆ. ಕೆಲಿ ಗಲೀಜು ಮಾಡ್ಕೊಂಡು ಬಂದಿದ್ದ, ತುಂಬ ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂಡು ಬಂದಿದ್ದ ಮಣ್ಣಲ್ಲಿ ಆಟ ಆಡಿಕೊಂಡು. ಸೊ ಅವನಿಗೆ ಡ್ರೆಸ್ನ ಚೇಂಜ್ ಮಾಡಿದೆ. ಇವಾಗ ಮತ್ತೆ ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಅವನು ಇಡೀ ದಿನ ಹಂಗೆ ನನ್ನ ಜೊತೆನೇ ಇರ್ತಾನೆ. ಅವನಿಗೆ ನನ್ನ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. ಸೊ ಅವನು ಜಾಸ್ತಿ ಹೊರಗಡೆ ಎಲ್ಲ ಹೋಗೋದು ಇಲ್ಲ. ಸೊ ಇವಾಗ ಸ್ವಲ್ಪ ಬಟ್ಟೆನ ಎತ್ತಿ ರ್ಯಾಕ್ ಮೇಲೆ ಇಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಟ್ಟೆನ ಬ್ಯಾಗಿಗೆ ಹಾಕೋತೀನಿ. ಸ್ವಲ್ಪ ಊರಿಗೆ ತೊಗೊಂಡು ಹೋಗಬೇಕು. ಮಕ್ಕಳು ಇರೋದ್ರಿಂದ ಊರಿಗೆ ಹೋಗಬೇಕಾದ್ರೆ ತುಂಬಾ ಬಟ್ಟೆ ಅವಶ್ಯಕತೆ ಬರುತ್ತೆ. ಸೊ ನಾನು ಜಾಸ್ತಿ ಬಟ್ಟೆನ ತೊಗೋತೀನಿ. ನನ್ನ ಮಗ ಅಂತೂ ಒಂದು ದಿನದಲ್ಲಿ ಒಂದು ಎರಡು ಜೊತೆ ಮೂರು ಜೊತೆ ಬಟ್ಟೆನ ಚೇಂಜ್ ಮಾಡ್ತಾನೆ ಇರ್ತಾನೆ. ಮಕ್ಕಳು ಗಲೀಜೆಲ್ಲ ಮಾಡ್ಕೋತಾರೆ, ಪದೇ ಪದೇ ಗಲೀಜು ಮಾಡ್ಕೋತಾರೆ, ಆಟ ಆಡ್ತಾರೆ, ಮನೇಲೆಲ್ಲ ಆಡ್ತಾರೆ. ಸೊ ತುಂಬ ಸಿಕ್ಕಾಪಟ್ಟೆ ಗಲೀಜಾಗುತ್ತೆ. ಅದೇ ಬಟ್ಟೆ ಮೇಲೆ ಅವ್ರನ್ನ ಇರಿಸೋದಕ್ಕೂ ನನಗೂ ಇಷ್ಟ ಆಗೋದಿಲ್ಲ. ಸೊ ಜಾಸ್ತಿ ಬಟ್ಟೆನ ತೊಗೋತೀನಿ. ಆಲ್ರೆಡಿ ಅಮ್ಮ ಮನೇಲಿ ಸ್ವಲ್ಪ ಬಟ್ಟೆನ ಇಟ್ಟಿದ್ದೀನಿ, ಆದರೂ ಕೂಡ ಎಕ್ಸ್ಟ್ರಾ ಇರಲಿ ಅಂತ ಬಟ್ಟೆನ ತೊಗೋತಾ ಇದ್ದೀನಿ. ನಾನು ಕೂಡ ಇವಾಗ ಹೋದರೆ ಒಂದು ಒಂದು ವಾರ ಆಗುತ್ತೆ ನಾನು ವಾಪಸ್ ಬರೋದು. ಸೊ ಅದಕ್ಕೋಸ್ಕರ ಬಟ್ಟೆ ಜಾಸ್ತಿ ಬೇಕಾಗುತ್ತೆ.
ಹಬ್ಬ ಇರೋದ್ರಿಂದ ಸ್ವಲ್ಪ ಒಂದು ಸ್ವಲ್ಪ ಹೊಸ ಬಟ್ಟೆನೂ ಕೂಡ ತೊಗೋತಾ ಇದ್ದೀನಿ. ಆರೋಗ್ಯ ಹಾಕೋದಕ್ಕೆ ಲಂಗಾನ ತೊಗೊಂಡಿದ್ದೀನಿ, ಲಂಗ ಬ್ಲೌಸ್ನ. ಇದು ಮೊನ್ನೆ ಅವ್ರು ಮೊನ್ನೆ ಅವ್ರ ಅತ್ತೆ ತೊಗೊಂಡಿರೋದು. ಸೊ ಚೆನ್ನಾಗಿದೆ, ಇದನ್ನೇ ನಾನು ಯುಗಾದಿ ಹಬ್ಬಕ್ಕೆ ಹಾಕಬೇಕು ಅಂತ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಜೊತೆ ಬಟ್ಟೆನೂ ಕೂಡ ತೊಗೋತೀನಿ, ಒಂದು ಎರಡು ಜೊತೆ ಎಕ್ಸ್ಟ್ರಾ ಇರಲಿ ಅಂತ ಮಕ್ಕಳಿಗೆ. ಹಂಗೆ ಗುಂಡನಿಗೂ ಕೂಡ ಒಂದು ಜೊತೆ ಪೈಜಾಮನ ತೊಗೋತೀನಿ, ಹಾಗೆ ಇನ್ನೊಂದು ಇನ್ನೂ ಒಂದು ಜೊತೆ ಯಾವುದಾದ್ರೂ ನೋಡಿ ಚೆನ್ನಾಗಿರೋದನ್ನು ನೋಡಿ ತೊಗೋತೀನಿ. ಸೊ ಹೊಸ ಬಟ್ಟೆ ಮತ್ತು ರೆಗ್ಯುಲರ್ ಯೂಸ್ ಬಟ್ಟೆ ಈ ರೀತಿ ಎಲ್ಲ ಬಟ್ಟೆನೂ ಮಕ್ಕಳದೇ ಜಾಸ್ತಿ ಬಟ್ಟೆ ಆಗುತ್ತೆ. ಸೊ ದೊಡ್ಡ ಬ್ಯಾಗ್ನ ತೊಗೋಬೇಕಾಗತ್ತೆ. ಮೇಲ್ಗಡೆ ಇದೆ, ನನ್ನ ಹಸ್ಬೆಂಡ್ ಬಂದಮೇಲೆ ಅದನ್ನು ಕೆಳಗೆ ಕೆಳಗಡೆ ತೊಗೊಂಡು ಬಟ್ಟೆನ ಅದರಲ್ಲಿ ಹಾಕ್ತೀನಿ. ಇವಾಗ ಜಸ್ಟ್ ಇಲ್ಲಿ ಕಬರ್ಡ್ ಮೇಲೆ ಇಟ್ಟಿರ್ತೀನಿ. ಮನೇಲಿ ಮಕ್ಕಳಿರೋ ಮನೇಲಂತೂ ಬಟ್ಟೆ ಏನಿಲ್ಲ ಅಂದರೂ ಪರವಾಗಿಲ್ಲ, ಬಟ್ಟೆಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ, ಬಟ್ಟೆಗಳ ರಾಶಿನೇ ಇರುತ್ತೆ. ಡೈಲಿ ನಾವು ಬಟ್ಟೆ ಹಾಗೆ ಅವ್ರ ಆಟ ಅವ್ರ ಆಟ ಆಡೋ ಆಟಿಕೆ ಸಾಮಾನನ್ನ ಇದನ್ನು ಜೋಡಿಸೋದ್ರಲ್ಲಿ ನಮ್ಮ ಅರ್ಧ ಜೀವನ ಇರುತ್ತೆ. ಸೊ ಇರಲಿ, ಕ್ಯೂಟಾಗಿರುತ್ತೆ, ಅದು ಕೂಡ ಒಂದು ತುಂಬಾ ಖುಷಿ ಆಗುತ್ತೆ ಅವ್ರ ಬಟ್ಟೆಗಳನ್ನ ನೋಡ್ತಾ. ಪುಟ್ಟ ಪುಟ್ಟಾಗಿರೋ ಮಕ್ ಬಟ್ಟೆಗಳು ಅದೆಲ್ಲನೂ ಜೋಡಿಸಿ ಇಡೋದ್ರಲ್ಲಿ ಒಂದು ಖುಷಿ ಇರುತ್ತೆ. ನಾವು ಮುಂದೆ ಬೇಕು ಅಂದರೂ ಈ ಖುಷಿ ನಮಗೆ ಸಿಗೋದಿಲ್ಲ. ಸೊ ಇವಾಗ ನಾವು ಅದನ್ನು ಅನುಭವಿಸ್ಬೇಕು. ತೃಪ್ತಿ ಆಗೋವರೆಗೂ ನಾನು ಅದನ್ನು ಅನುಭವಿಸ್ತೀನಿ. ನಾನು ತುಂಬಾ ಇಷ್ಟಪಟ್ಟು ಕೆಲಸನ ಮಾಡ್ತೀನಿ ನನ್ನ ಮಕ್ಕಳದು. ಸೊ ಇವಾಗ ನೋಡ್ತಾ ಇರೋ ನೀವು ಬ್ಯಾಗ್ ಬಂದುಬಿಟ್ಟು ಇದು ನನಗೆ ನನ್ನ ಫ್ರೆಂಡು ಗಿಫ್ಟ್ ಕೊಟ್ಟಿರೋದು. ತುಂಬಾ ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ನಾವು ಅದರಲ್ಲಿ ನಮ್ಮದೇನಾದರೂ ಮೇಕಪ್ ಸಾಮಾನಾಗಿರ್ಬೋದು, ಇವ ಈವನ್ ದುಡ್ಡು ಕೂಡ ನಾವು ಇಟ್ಕೋಬೋದು. ಚೆನ್ನಾಗಿದೆ. ಏನಿಲ್ಲ ಅಂದರೂ ಒಂದು ಏಳು ಎಂಟು ಅದರಲ್ಲಿ ಪ್ಯಾಕೆಟ್ಗಳಿವೆ. ಜಿಪ್ ಲಾಕ್ ಇದೆ. ಸೊ ನೋಡಿ, ನಾನು ಕ್ರೀಮ್ನ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ನಾವು ಬಳೆನ ಹಿಡಿದು ಬಿಂದಿವರೆಗೂ ಕೂಡ ಎಲ್ಲ ಮೇಕಪ್ ಸೆಟ್ನು ನಾವು ಅದರಲ್ಲಿ ಹಾಕಿ ಸ್ಟ ಕ್ಯಾರಿ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ನೋಡಿ, ಪಾಪ ನನ್ಗುಂಡ, ನಾನು ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ, ಅವ್ನು ನನ್ನ ನನ್ನ ಹಿಂದೆ ಹಿಂದೆ ಸುತ್ತಿ ಸುತ್ತಿ ಪಾಪ ನಿದ್ರೆ ಬಂದುಬಿಡ್ತು. ಬಂದು ಬೆಡ್ ಮೇಲೆ ಹಂಗೆ ನಿಂತ್ಕೊಂಡು ನಿದ್ದೆ ಹೊಡಿತಾ ಇದ್ದಾನೆ. ಸೊ ಕ್ಯೂಟ್ ಅಲ್ವಾ, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾನೆ. ಮಕ್ಕಳು ಮಲ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣ್ತಾರೆ, ತುಂಬಾ ಮುದ್ದಾಗಿ ಕಾಣ್ತಾರೆ. ಸೊ ಓಕೆ, ಅವನ್ನ ಮಲಗಿಸಿದೆ. ಮಲಗಿಸಿ ಬ್ಯಾಗಿಂದು ಒಂದು ಸ್ಟೋನು ಕಿತ್ತೋಗಿತ್ತು. ಸೊ ಅದನ್ನು ಇವಾಗ ಅಂಟಿಸ್ತಾ ಇದ್ದೀನಿ. ಮೊನ್ನೆ ಊರಿಂದ ಬರಬೇಕಾದ್ರೆ ಕಿತ್ತೋಗಿತ್ತು. ಸೊ ಇವಾಗ ಅದನ್ನು ನಾನು ಅಂಟಿಸ್ಕೊತಾ ಇದ್ದೀನಿ. ನಾಳೆ ಊರಿಗೆ ಹೋಗ್ಬೇಕಾದ್ರೆ ಬೇಕಾಗುತ್ತೆ. ಸೊ ಈ ರೀತಿ ಯಾವುದಾದ್ರೂ ಕೆಲಸ ಇದ್ದರೆ ಮುಂಚಿತವಾಗಿ ನಾವು ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ನಮಗೂ ಕೂಡ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕೆಲಸ ಫ್ರಿಜ್ಜಲ್ಲಿ ಏನಾದರೂ ಇದೆ ಅಂತ ನೋಡ್ತೀನಿ. ಫ್ರಿಜ್ಜಲ್ಲಿ ನಾನು ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಕೆನೆನ ನಾನು ಕೆಳ ಫ್ರೀ ಫ್ರೀಝರ್ ಕೆಳಗಡೆ ಕಾರ್ನರಲ್ಲಿ ಇಟ್ಟಿರ್ತೀನಿ. ಇವಾಗ ಅದನ್ನು ಎತ್ತಿ ಫ್ರೀಝರಲ್ಲಿ ಇಟ್ಕೋತಾ ಇದ್ದೀನಿ. ಒಂದು ಏಳೆಂಟು ದಿನ ಹೋಗೋದ್ರಿಂದ ಮತ್ತೆ ಅದು ಹಾಳಾಗುತ್ತೆ. ಸೊ ಆವಾಗ ಆವಾಗ ಅದನ್ನ ಫ್ರಿಜ್ ಕೆನೆನ ನೋಡಬೇಕಾದ್ರೆ ಫ್ರಿಜ್ಜಲ್ಲಿರೋ ಕೆಳಗಡೆ ಕಾರ್ನರಲ್ಲಿ ಸ್ವಲ್ಪ ಗಲೀಜಾಗಿತ್ತು. ಸೊ ಅದನ್ನು ವಾಶ್ ಮಾಡಿದೆ. ಈ ರೀತಿ ಈ ರೀತಿ ನಮಗೆ ಏನಾದರೂ ಗಲೀಜು ಕಣ್ ಗಲೀಜು ನಮ್ಮ ಕಣ್ಣಿಗೆ ಬಿದ್ದರೆ ಆವಾಗಿಂದ ಆವಾಗಲೇ ನಾನು ನಾವು ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಇಟ್ಟರೆ ಮತ್ತೆ ನಾವು ಅದನ್ನು ಡೀಪ್ ಕ್ಲೀನ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ನಮಗೆ ಕೆಲಸನೂ ಕೂಡ ಈಸಿ ಆಗುತ್ತೆ. ಸೊ ನೋಡೋದಕ್ಕೆ ಫ್ರಿಜ್ ಕೂಡ ಯಾವಾಗಲೂ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ. ಸೊ ಅದನ್ನು ಎತ್ತಿ ಮೇಲ್ಗಡೆ ಇಟ್ಟೆ, ಹಾಗೆ ಅದನ್ನು ಕೆಳಗಡೆ ಕಾರ್ನರ್ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ವೆಜಿಟೇಬಲ್ ಕಡೆ ಸ್ವಲ್ಪ ನೋಡ್ತೀನಿ, ವೆಜಿಟೇಬಲ್ ಯಾವುದಾದ್ರೂ ಕೊಳ್ತೋಗಿರುತ್ತೆ. ಸೊ ಅದನ್ನು ಚೆಕ್ ಮಾಡಿಕೊಂಡು.
ಸ್ವಲ್ಪ ವೆಜಿಟೇಬಲ್ನ ನಮ್ಮ ಮನೆ ನನ್ನ ಹಸ್ಬೆಂಡ್ಗೆ ಅಡುಗೆ ಮಾಡೋದಕ್ಕೆ ಇಲ್ಲೇ ಇಡ್ತೀನಿ. ಸೊ ಅವರು ಮತ್ತೆ ಬುಧವಾರ ವಾಪಸ್ ಬರ್ತಾರೆ ಒಂದು ಎರಡು ದಿನ ಆದಮೇಲೆ. ಮತ್ತು ಅವ್ರಿಗೆ ಬಂದಮೇಲೆ ಸ್ವಲ್ಪ ಟಿಫನ್ ಏನಾದರೂ ಅವರು ಮಾಡ್ಕೋತಾರೆ. ಜಾಸ್ತಿ ಎಲ್ಲ ಅಡುಗೆ ಏನು ಮಾಡೋದಕ್ಕೆ ಅವರಿಗೆ ಬರೋದಿಲ್ಲ. ಬೆಳಗ್ಗೆ ಟಿಫನ್ನ ಮಾತ್ರ ಮಾಡ್ಕೊಂಡು ತಿಂದು ಹೋಗ್ತಾರೆ. ಮಧ್ಯಾಹ್ನ ಊಟ ಕ್ಯಾಂಟೀನಲ್ಲಿ, ಫ್ಯಾಕ್ಟ್ರಿ ಕ್ಯಾಂಟೀನಲ್ಲಿ ಮಾಡ್ತಾರೆ. ಸೊ ಟಿಫನ್ಗೋಸ್ಕರ ಅಂತಲೇ ಸ್ವಲ್ಪ ಮೆನ್ ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದೆರಡು ಸೌತೆಕಾಯಿ ಇತ್ತು, ಎರಡನ್ನೂ ಕೂಡ ಒಂದೇ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಬೇರೆ ಬೇರೆ ಬಾಕ್ಸ್ನಲ್ಲಿ ಇಟ್ಟರೆ ಅವರು ಗಂಡು ಮಕ್ಳು ತೆಗೆದು ನೋಡೋದೇ ನೋಡೋದೇ ಇಲ್ಲ ಏನಿದೆ ಬಾಕ್ಸಲ್ಲಿ ಅಂತ. ಸೊ ಹಂಗೆ ಉಳ್ಕೊಂಡು ಅದು ಹಾಳಾಗುತ್ತೆ. ಸೊ ಈ ರೀತಿ ನಾನು ಹಸಿರು ಮೆಣಸಿನ್ಕಾಯಿ ಜೊತೆ ಇಟ್ಟರೆ ಸೌತೆಕಾಯಿ ಅವ್ರ ಕಣ್ಣಿಗೆ ಬೀಳುತ್ತೆ. ಸೊ ಏನಾದರೂ ಮಾಡ್ಕೊಂಡು ತಿಂತಾರೆ. ಹಂಗೆ ಸ್ವಲ್ಪ ಟೊಮೆಟೊನೂ ಕೂಡ ಇಡ್ತೀನಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಇಡ್ತೀನಿ. ಅದು ನಾ ಟಿಫನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅವರಿಗೆ. ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟೇ, ಮನೇನ ಯಾವಾಗಲೂ ಕ್ಲೀನಾಗಿ ಇಡಬೇಕು ಅಂತಾರೆ ಅಂತಲೇ ಹೇಳ್ತಾರೆ. ಅವರು ಕೆಲವೊಬ್ಬರು ಮನೆಯಲ್ಲಿ ಕೆಲವೊಬ್ಬರು ಗಂಡು ಮಕ್ಕಳು ಎಲ್ಲಿ ಎಲ್ಲಿಗಾದರೂ ಹೆಣ್ಮಕ್ಳು ಊರಿಗೆಲ್ಲ ಏನಾದರೂ ಹೋದರೆ ಬರೋಷ್ಟರಲ್ಲಿ ಮನೆಯೆಲ್ಲ ತುಂಬಾ ಗಲೀಜು ಮಾಡಿಬಿಟ್ಟಿರ್ತಾರೆ. ಕೌಂಟ್ರ್ ಟಾಪ್ ಆಗಿರ್ಬೋದು, ಎಲ್ಲಂದರಲ್ಲೇ ಬಟ್ಟೆ, ಎಲ್ಲಂದರಲ್ಲಿ ಕಸ, ಎಲ್ಲಂದರಲ್ಲೇ ಕೌಂಟ್ರ್ ಟಾಪ್ ತುಂಬ ಎಲ್ಲ ಪಾತ್ರೆಗಳನ್ನು ಅರವಿ ಮತ್ತು ಸಿಂಕಲ್ಲೆಲ್ಲ ಪಾತ್ರೆಗಳಿಟ್ಟಿರ್ತಾರೆ. ತುಂಬಾ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿರ್ತಾರೆ. ಊರಿಂದ ಬಂದಮೇಲೆ ಹೆಣ್ಮಕ್ಳು ಬರೀ ಅದನ್ನು ಕ್ಲೀನ್ ಮಾಡೋದ್ರಲ್ಲಿ ಹೋಗುತ್ತೆ. ಸೊ ಬಟ್ ನನಗೆ ಆ ಟೆನ್ಷನ್ ಏನೂ ಇಲ್ಲ. ನನ್ನ ಹಸ್ಬೆಂಡು ಮನೇನ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಸೊ ಅವ್ರು ನಾನು ಹೇಳ್ಬೇಕಂದ್ರೆ ಕ್ಲೀನ್ ಮಾಡೋದನ್ನು ನೋಡಿ ಅವ್ರನ್ನ ನೋಡಿಯೇ ಕಲ್ತಿರೋದು. ಅವ್ರ ಮನೇನ ನಾನು ಏನಾದರೂ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಏನಾಗಿದೆ ನಿನಗೆ, ಯಾಕೆ ಈ ರೀತಿ ಮನೇನ ಗಲೀಜಾಗಿ ಇಟ್ಕೊಂಡಿದ್ಯಾ ಅಂತ ಬೈತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಅವರಿಗೆ ಟಿಫನ್ಗಾಗತ್ತೆ ಅಂತ ಎತ್ತಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಚೌಳಿಕಾಯಿ ಹಾಗೆ ಬೀನ್ಸು ಮಿಕ್ಕಿತ್ತು. ಸೊ ಅದನ್ನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಬರೋದಿಲ್ಲ. ಸೊ ಅದನ್ನು ಅಮ್ಮ ಮನೆಗೆ ತೊಗೊಂಡು ಹೋಗ್ತೀನಿ, ಏನಾದರೂ ಪಲ್ಯ ಮಾಡೋದಕ್ಕೆ ಅಲ್ಲಿ ಈಸಿ ಆಗುತ್ತೆ. ಇಲ್ಲೇ ಬಿಟ್ಬಿಟ್ರೆ ಅದು ಎಲ್ಲ ವೇಸ್ಟಾಗಿ ಹೋಗುತ್ತೆ, ಕೊಳ್ತೋಗಿ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ತೊಗೊಂಡು ಹೋಗ್ತೀನಿ. ಸೊ ನೋಡಿ, ಇಷ್ಟೊಂದೆಲ್ಲ ಡಸ್ಟ್ ಇತ್ತು, ಕೊತ್ತಂಬರಿನೂ ತುಂಬಾ ಕೊಳ್ತೋಗಿತ್ತು. ಸೊ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದೆಲ್ಲನೂ ತೊಳೆದು ನೀಟಾಗಿ ಜೋಡಿಸ್ತೀನಿ. ಇವಾಗ ಎಲ್ಲನೂ ಎತ್ತಿ ಫ್ರಿಜ್ಜಲ್ಲಿ ಮುಂದ್ಗಡೆನೇ ಅವರಿಗೆ ಕೈಗೆ ಸಲೀಸಾಗಿ ಸಿಗೋ ರೀತಿಯೇ ಮೇಲ್ಗಡೆ ಕಾರ್ನರ್ನಲ್ಲಿ ಇಟ್ಟಿರ್ತೀನಿ. ಹಾಗೆ ಇವಾಗ ನೈಟ್ ನೈಟ್ ನಾನು ಈ ಕೆಲಸನ ಮಾಡ್ಕೋತಾ ಇದ್ದೀನಿ. ಚೌಳಿಕಾಯಿ ಮತ್ತು ಬೀನ್ಸ್ನು ಕೂಡ ಅಲ್ಲೇ ಎತ್ತಿಡ್ತೀನಿ. ಬೆಳಗ್ಗೆ ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತೀನಿ. ಮತ್ತು ನೈಟ್ ಊಟ ಎಲ್ಲ ಆಯಿತು. ಎಲ್ಲ ಪಾತ್ರೆಯೂ ಕೂಡ ನೈಟು ನಾನು ವಾಶ್ ಮಾಡಿ ಇವಾಗ ನೀಟಾಗಿ ಜೋಡಿಸ್ಕೊತಾ ಜೋಡಿಸ್ಕೊತಾ ಇದ್ದೀನಿ. ನಾನು ಡೈಲಿ ಪಾತ್ರೆನ ವಾಶ್ ಮಾಡಿಬಿಟ್ಟು ಕೌಂಟ್ರ್ ಟಾಪ್ ಮೇಲೆ ಇಡ್ತೀನಿ. ಬೆಳಗ್ಗೆ ಎದ್ದು ಅದನ್ನು ಜೋಡಿಸ್ಕೊತಾ ಇರ್ತೀನಿ. ಬಟ್ ಬೆಳಗ್ಗೆ ಎದ್ದ ತಕ್ಷಣ ನಾವು ಏಳು ಗಂಟೆಗೆ ಊರಿಗೆ ಹೋಗಬೇಕಾಗಿರೋದ್ರಿಂದ ನೈಟೇ ನಾನು ಅದನ್ನು ಎಲ್ಲನೂ ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ.
ಸೊ ನನಗೆ ಈ ರೀತಿ ಎಲ್ಲ ಪಾತ್ರೆನ ಜೋಡಿಸ್ಕೊಳ್ಳೋದು, ಮನೆಯನ್ನೆಲ್ಲ ಆರ್ಗನೈಸ್ ಆಗಿ ಆರ್ಗನೈಸ್ ಆಗಿ ಇಟ್ಕೊಳ್ಳೋದು ತುಂಬಾ ಇಷ್ಟ ಆಗುತ್ತೆ. ನಾನು ಮೇಲ್ಗಡೆ ಎಲ್ಲ ಜೋಡಿಸಿರುವಂಥ ಪಾತ್ರೆಗಳನ್ನು ಕೂಡ ಅಷ್ಟೇ, ನಾನು ಜಾಸ್ತಿ ಏನು ಅದನ್ನು ಯೂಸ್ ಮಾಡೋದಿಲ್ಲ. ಆದರೂ ಕೂಡ ನಾನು ಹದಿನೈದು ದಿನಕ್ಕೊಂದು ಸಾರಿ ಆದರೂ ನಾನು ಅದನ್ನು ಕ್ಲೀನಾಗಿ ತೊಳೆದು ತೊಳೆದ್ಬಿಟ್ಟು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು ಬೇರೆ ಬೇರೆ ರೀತಿ ನಾನು ಆರ್ಗನೈಸೇಷನ್ ಮಾಡ್ಕೋತಾನೆ ಇರ್ತೀನಿ ಪಾತ್ರೆಗಳನ್ನು. ಸೊ ಈ ಕಡೆ ಬಂದುಬಿಟ್ಟು ಒಂದು ಕೌಂಟ್ರ್ ಟಾಪ್ ಮೇಲೆ ಒಂದು ಸೆಲ್ಫ್ನ ಇಟ್ಕೊಂಡಿದ್ದೀನಿ. ಸೊ ನನಗೆ ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಪಾತ್ರೆಗಳನ್ನು ಇಲ್ಲಿ ಇಟ್ಕೊಂಡಿರ್ತೀನಿ. ನನ್ನ ಮಗಳದ್ದು ಹಾಗೆ ನನ್ನ ಹಸ್ಬೆಂಡ್ದು ಟಿಫನ್ ಬಾಕ್ಸ್ ಆಗಿರ್ಬೋದು, ಹಾಗೆ ಕುಕ್ಕರು, ಎರಡು ಕುಕ್ಕರ್ನ ನಾನು ಡೈಲಿ ಯೂಸ್ ಮಾಡ್ತೀನಿ. ಅವು ಎರಡು ಕುಕ್ಕರು, ಹಾಗೆ ದೋಸೆ ತವ, ಹಾಗೆ ರೋಟಿ ತವ, ಚಪಾತಿಗೆ ಅಂತ ಒಂದು ತವ, ಪಡ್ಡು ಮಣೆ, ಈ ರೀತಿ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ. ನನಗೆ ಸಲ ಈಸಿಯಾಗಿ ಸಿಗುತ್ತೆ ಅಂತ. ಮತ್ತು ಒಂದು ಮಸಾಲ ಡಬ್ಬ, ಹಾಗೆ ಮಿಕ್ಸರು, ಮಿಕ್ಸರ್ ಜಾರು, ಮತ್ತು ರೋಟಿ ರೋಟಿ ದೋಸೆ ಅದ್ರದ್ದು ಒಂದು ಬಾಕ್ಸು, ಹಾಟ್ ಬಾಕ್ಸು. ಸೊ ಎಲ್ಲನೂ ನನಗೆ ಕೈ ಸಿಗೋ ರೀತಿ ಇಲ್ಲಿ ಕೌಂಟ್ರ್ ಟಾಪ್ ಮೇಲೆ ಜೋಡಿಸ್ಕೊಂಡಿರ್ತೀನಿ. ಸೊ ಆವಾಗಲೇ ಪಾತ್ರೆನ ತೊಳಿಬೇಕಾದ್ರೇ ಗ್ಯಾಸ್ ಸ್ಟವ್ನು ಕೂಡ ತೊಳ್ಕೊಂಡಿದ್ದೆ. ಅದನ್ನು ಇವಾಗ ಒಂದು ಡ್ರೈ ಕ್ಲಾತ್ನ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಅದು ಒರೆಸ್ಕೊಂಡು ಆದಮೇಲೆ ಸ್ವಲ್ಪ ಕಾಲಿನ ಯೂಸ್ ಮಾಡಿ ನಾನು ಸ್ಟವ್ನ ಒರೆಸ್ಕೊತಾ ಇರ್ತೀನಿ. ಯಾವಾಗಲಾದರೂ ಒಂದು ಸಾರಿ, ಡೈಲಿ ಏನು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಒಂದು ಸಾರಿ ಯೂಸ್ ಮಾಡಿರ್ತೀನಿ ಅಷ್ಟೇ. ಡೈಲಿ ಸ್ವಲ್ಪ ವಿಮ್ನ ಹಾಕ್ಬಿಟ್ಟು ಒರೆಸ್ಕೊತಾ ಇರ್ತೀನಿ. ಇದು ನನಗೆ ರೆಗ್ಯುಲರ್ ಕೆಲಸ ಸ್ಟವ್ನ ಕ್ಲೀನ್ ಮಾಡೋದು. ಕೆಲವೊಂದು ಸಾರಿ ನಾನು ಪಾತ್ರೆನ ಕ್ಲೀನ್ ಮಾಡೋದು ಮಾಡದೆ ಮಲ್ಕೊಂಡಿರ್ತೀನಿ, ಬಟ್ ಸ್ಟವ್ನ ಕ್ಲೀನ್ ಮಾಡದೆ ನಾನು ಮಲ್ಕೊಂಡಿದ್ದು ರಾತ್ರಿಯೇ ಇಲ್ಲ. ಯಾವತ್ತೂ ಕೂಡ ನಾನು ಕ್ಲ ಸ್ಟವ್ನ ಕ್ಲೀನ್ ಮಾಡದೆ ಮಲ್ಕೊಳ್ಳೋದಿಲ್ಲ. ಸೊ ಇವಾಗ ನಾಳೆ ಊರಿಗೆ ಹೋಗೋದ್ರಿಂದ ಸ್ವಲ್ಪ ಡೀಪ್ ಕ್ಲೀನ್ ಕ್ಲೀ ಡೀಪ್ ಕ್ಲೀನ್ ರೀತಿಯೇ ಸ್ವಲ್ಪ ನಾನು ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನಾವು ವಸ್ತುಗಳನ್ನು ಚೆನ್ನಾಗಿ ನೀಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದರೆ ವಸ್ತುಗಳು ಕೂಡ ಅಷ್ಟೇ ನಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಅವು ನಮ್ಮ ಜೊತೆ ಜಾಸ್ತಿ ದಿನ ಇರುತ್ತೆ. ಸೊ ಅದೇ ಟೈಮ್ನಲ್ಲಿ ನಾನು ಫ್ರಿಜ್ನು ಕೂಡ ಅದೇ ಕಾಲಿನ ಹಾಕ್ಬಿಟ್ಟು ಒರೆಸ್ಕೊತಾ ಇರ್ತೀನಿ. ಫ್ರಿಜ್ಗೆ ನಾನು ಜಾಸ್ತಿ ಸ್ವಲ್ಪ ಹೆಚ್ಚು ಒಂದು ಪ್ರಿಫರೆನ್ಸ್ನ ಕೊಡ್ತೀನಿ. ಸೊ ಮಕ್ಕಳು ಇಲ್ಲಿ ಮಕ್ಕಳು ಇರೋದ್ರಿಂದ ಪದೇ ಪದೇ ದಿನಕ್ಕೆ ಒಂದು ಸಾಕಷ್ಟು ಸಾರಿನಾದರೂ ಅವರು ಗಲೀಜು ಕೈನಲ್ಲಿ ಅವರಿಗೆ ಗೊತ್ತಾಗೋದಿಲ್ಲ. ಸೊ ಅವರು ತೆಗೆಯೋದು, ಕ್ಲೋಸ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅದು ತುಂಬಾ ಫ್ರಿಜ್ ಡೋರು ಗಲೀಜಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಕಾಲಿನ ಯೂಸ್ ಮಾಡಿಬಿಟ್ಟು ಈ ರೀತಿ ಮಲ್ಕೋಬೇಕಾದ್ರೆ ಡೈಲಿ ನೈಟ್ ನಾನು ಫ್ರಿಜ್ ಆಗಿರ್ಬೋದು, ಹಂಗೆ ಹೊರಗಡೆ ಸ್ಟೆ ಟಿ ವಿ ಸ್ಟೆಬಿಲೈಸರು ಸ್ವಲ್ಪ ಅಲ್ಲಿ ಕೂಡ ಇದೆ. ಇವಾಗ ತಾನೇ ರೀಸೆಂಟಾಗಿ ಜಾಯಿನ್ ಆಗಿರುವಂಥ ಕೂಲರ್ ಕೂಡ, ಈ ರೀತಿ ಎಲ್ಲ ವಸ್ತುನೂ ಕೂಡ ನಾನು ನೀಟಾಗಿ ನೈಟ್ ಮಲ್ಕೊಳ್ಳೋವಾಗ ಕ್ಲೀನ್ ಮಾಡಿಬಿಟ್ಟು ಮಲ್ಕೋತಾ ಇರ್ತೀನಿ. ಇದು ನಂದು ರೆಗ್ಯುಲರ್ ಕೆಲಸನೇ ಅಂತ ಹೇಳ್ಬೋದು. ಸೊ ಇವಾಗ ನೈಟ್ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಉಪ್ಪನ್ನು ತೊಗೊಂಡು ಸಿಂಕಲ್ಲಿ ಹಾಕೋದ್ರಿಂದ ಸಿಂಕಲ್ಲಿ ಜಿರಳೆ ಕಾಟ ಇರೋದಿಲ್ಲ, ಹಾಗೆ ಬ್ಯಾಕ್ಟೀರಿಯಾ ಕಾಟ ಕೂಡ ಇರೋದಿಲ್ಲ. ಹಾಗೆ ಕಿಚನ್ನು ಹಾಗೆ ಸಿಂಕ್ನು ಕೂಡ ಸ್ಮೆಲ್ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಇವಾಗ ಕಿಚನ್ ಕೆಲಸ ಎಲ್ಲ ಆಯಿತು. ನೈಟು ಬೇಗ ಮಲ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಏಳಬೇಕು ಅಂತ ನನ್ನ ಹಸ್ಬೆಂಡ್ ಹೇಳಿದ್ದಾರೆ. ಬೆಳಗ್ಗೆ ಏಳು ಗಂಟೆಗೆಲ್ಲ ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಬೆಳಗ್ಗೆ ಎದ್ಬಿಟ್ಟು ನಾನು ಮತ್ತೆ ಸ್ನಾನ, ಪೂಜೆ, ಮತ್ತು ಬಟ್ಟೆನೆಲ್ಲ ವಾಶ್ ಮಾಡಬೇಕು. ಈ ಎಲ್ಲ ಕೆಲಸನೂ ಮಾಡೇ ಹೋಗಬೇಕು. ಬಟ್ಟೆನೆಲ್ಲ ಹಾಗೆ ಬಾತ್ರೂಮ್ನಲ್ಲೇ ಬಿಟ್ಬಿಟ್ಟು ಹೋದರೆ ಬಂದ ತಕ್ಷಣ ಅದನ್ನ ಕೊಟ್ಟು ನೋಡೋದಕ್ಕೆ ಸೊ ಒಂಥರ ಮುಜುಗರ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಕೆಲಸನೂ ಮಾಡಿ ಊರಿಗೆ ಹೋಗ್ತೀನಿ. ಸೊ ಇದು ಬೆಳಗ್ಗೆ ವ್ಲಾಗು. ನೈಟ್ ನಾನು ಫ್ರಿಜ್ಜಲ್ಲಿ ಒಂದು ಬಾಟಲ್ನ ತುಂಬಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಫ್ಲಾಸ್ಕ್ಗೆ ಹಾಕ್ತಾಯಿದ್ದೀನಿ. ಬೇಸಿಗೆ ಟೈಮ್ನಲ್ಲಿ ನೀರು ಬೇಗ ಬಿಸಿ ಆಗುತ್ತೆ. ಸೊ ಈ ರೀತಿ ಮಾಡಿಕೊಂಡು ತಗೊಂಡು ಹೋಗೋದ್ರಿಂದ ನಮಗೆ ದಾರಿ ಮಧ್ಯದಲ್ಲಿ ನಾವು ನೀರನ್ನ ಕುಡಿಬೇಕಾದ್ರೆ ನೀರು ಕೋಲ್ಡಾಗಿರುತ್ತೆ. ಸೊ ಇವಾಗ ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಡಬೇಕಾದ್ರೆ ಏಳು ಗಂಟೆಗೆ ಅಂತ ಮಾತಾಡ್ಕೊಂಡಿದ್ವಿ. ಬಟ್ ಮನೆಯಿಂದ ಹೊರಡಬೇಕಾದ್ರೆ ಟೈಮು ಎಂಟು ಗಂಟೆ ಆಗಿತ್ತು. ಬೆಳಿಗ್ಗೆ ಎಷ್ಟೇ ಬೇಗ ಎದ್ದರೂ ಕೂಡ ಅವಸರದಲ್ಲಿ ಕೆಲಸ ಬೇಗನೆ ಆಗೋದೇ ಇಲ್ಲ. ಸೊ ತುಂಬಾ ಲೇಟ್ ಆಯಿತು. ಇವಾಗ ಹೊರಟಿದ್ದೀವಿ. ಕೆಳಗಡೆ ಓನರ್ ಮನೆಯಲ್ಲಿ ಸೊ ನಾಯಿ ಇದೆ. ಸೊ ಆ ನಾಯಿ ಜೊತೆ ನೋಡಿ ನನ್ನ ಮಕ್ಕಳು ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದಾರೆ. ಬಾಯಿ ಅಂತ ಹೇಳ್ತಾ ಇದ್ದಾರೆ ನಾಯಿಗೆ. ಮಕ್ಳಿಗೂ ಮತ್ತು ಹೆಣ್ಮಲ್ಗೂ ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ ಇಬ್ಬರ ನಡುವೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಮಾತು. ಸೊ ಅಲ್ಲಿಂದ ನಾವು ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಡಬೇಕಾದ್ರೆ ನಾವು ಟಿಫನ್ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಜಸ್ಟ್ ಒಂದು ಕಪ್ ಟೀನ ಕುಡಿದು ಮತ್ತು ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟಿದ್ವಿ ಅಷ್ಟೇ. ದಾರಿ ಮಧ್ಯದಲ್ಲಿ ಟಿಫನ್ ಮಾಡಬೇಕು ಅಂತ ಒಂದು ಹೋಟೆಲ್ಗೂ ಹೋದ್ವಿ. ಅಲ್ಲಿ ಸ್ವಲ್ಪ ಟಿಫನ್ನ ಲೈಟಾಗಿ ಟಿಫನ್ನ ಮುಗ್ ಮಾಡ್ಕೊಂಡ್ವಿ. ನನ್ನ ಮಗಳಿಗಂತೂ ಈಗೀಗ ಇಡ್ಲಿ ಅನ್ನೋದು ಮೋಸ್ಟ್ ಫೇವ್ರೇಟ್ ಆಗಿಬಿಟ್ಟಿದೆ. ಅವಳು ಮೊನ್ನೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾಗ ಡಾಕ್ಟ್ರು ಅವಳಿಗೆ ಇಡ್ಲಿನ ಕುಡಿ ಅಮ್ಮ, ನೀನು ಇಡ್ಲಿನ ತಿನ್ನು ಪುಟ್ಟ ಅಂತ ಹೇಳಿದ್ರು ಅವರು ಡಾಕ್ಟ್ರು. ಸೊ ಅವಾಗಿಂದ ಅವಳಿಗೆ ಇಡೀ ದಿನ ಇಡ್ಲಿ ಕೊಟ್ಟರು ತಿನ್ನೋಷ್ಟು ಫೇವ್ರೇಟ್ ಆಗಿದೆ ಇಡ್ಲಿ ಅವಳಿಗೆ. ಸೊ ನಿಜ ಅದು ಬೆಳಗ್ಗೆ ಟಿಫನ್ ನಮ್ಮದು ಇಡ್ಲಿ ಬೆಸ್ಟ್ ಆಯ್ಕೆ ಅಂತಲೇ ಹೇಳ್ಬೋದು. ಇಡ್ಲಿ ತಿನ್ನೋದ್ರಿಂದ ಲೈಟಾಗೂ ಇರುತ್ತೆ, ಸೊ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಅಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅದಕ್ಕೆ ನಾವು ಬೇಗನೆ ಅಲ್ಲಿಂದ ಹೊರಡಬೇಕು ಅಂದ್ಕೊಂಡ್ವಿ. ಬಟ್ ಬಟ್ ಆಗಲೇ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲು, ಮಕ್ಕಳೆಲ್ಲ ತುಂಬಾ ಕಷ್ಟ ಆಯಿತು. ಸೊ ಮನೆಗೆ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು, ಹಸಿವು ಆಗಿತ್ತು, ಊಟ ಮಾಡ್ಕೊಂಡ್ವಿ. ಸೊ ನೋಡಿ, ನಮ್ಮ ಗುಂಡ ಬಂದಿರೋದ್ರಿಂದ ಮನೆಯೆಲ್ಲ ಫುಲ್ ಮಕ್ಕಳು ತುಂಬ್ಕೊಂಡು ಬಿಟ್ಟಿದ್ದಾರೆ. ಓಕೆ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಇದು ಏನು ಅಂತ ನನಗೆ ಗೆಸ್ ಮಾಡಿ ಕಾಮೆಂಟ್ ಮಾಡಿ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ಕಂಟಿನ್ಯೂ ಆಗಿ ವಾಚ್ ಮಾಡ್ತಾಯಿರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. Okay, bye, take care.